ನಾಗರಾಜ್, ಕಮಾಂಡ್ ಕೊಡಿ. ನೀವು ಹೇಳಿ.
ಪೊಲೀಸ್ ಸಿಬ್ಬಂದಿಗಳೇ, ಸ್ಲೋ ಕ್ಯಾಪ್ ಅನ್ನು ತೆಗೆಯಿರಿ. ಕೆಳಗೆ.
ಇಡೀ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ 600 ಜನ ಪೊಲೀಸ್ ಸಿಬ್ಬಂದಿಗಳು ಈಗ ಏಕಕಾಲದಲ್ಲಿ ಹೊಸ ನೀಲಿ ಕ್ಯಾಪ್ ಅನ್ನ ತಮ್ಮ ಮುಡಿಗೆ ಏರಿಸಿಕೊಳ್ಳಲಿದ್ದಾರೆ. ಕಿರೀಟ ರೂಪದಲ್ಲಿ ಭೂಷಣಪ್ರಾಯವಾಗಲಿದ್ದಾರೆ.
ಸಿಬ್ಬಂದಿಗಳೇ, ಪೀಕ್ ಕ್ಯಾಪ್ ಅನ್ನು ಧರಿಸಿ.
ಇಲಾಖೆಯ ಮೂಲಸ್ಥರಾದ ಕಾನ್ಸ್ಟೇಬಲ್ ಹಾಗೂ ಹೋಂಗಾರ್ಡ್ಸ್ಗಳು ಧರಿಸುತ್ತಿದ್ದ ಸ್ಲೋ ಚಾಪ್.
ಮಾಧ್ಯಮ ಮಿತ್ರರಲ್ಲಿ ವಿನಂತಿ, ನೀವು ನಿಮ್ಮ ಹಿಂದೆ ಇರತಕ್ಕಂಥ ಸಿಬ್ಬಂದಿಗಳ ಫೋಟೋವನ್ನು ಸಹಿತ ತೆಗೆಯಬೇಕು.
ಬಾಗಿದ ಹುಬ್ಬುಗಳಿಗೆ ವೃತ್ತಾಕಾರದ ವಿಶಾಲ ಅಂಚಿನಲ್ಲಿ
ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ.
ಎಡಭಾಗದ ಹೃದಯದತ್ತ ಮಡಿಸಿರುವ ಅಲಂಕರಿಸಿರುವ ಸ್ಲೋ ಚಾಪ್ ಇನ್ನು ಮುಂದೆ
ಈ ಐತಿಹಾಸಿಕ ಕ್ಷಣವನ್ನ ಮನತುಂಬಿಕೊಳ್ಳಿ. ಮತ್ತೆ ಈ ಒಂದು ಪಿ ಕ್ಯಾಪ್ ಕಾರ್ಯಕ್ಕೆ ಭಾಜನರಾಗ್ತಾ ಇದ್ದಾರೆ ನಮ್ಮ ಸಿಬ್ಬಂದಿ.
ಇಲ್ಲಿ. ಬಲಕ್ಕೆ ತಿರುಗಿ. ಸರಿ ವಂದಿಸಿ. ವಂದನೆ. ಕೆಳಗೆ. ಪೊಲೀಸ್ ಸಿಬ್ಬಂದಿಗಳೇ, ಹಿಂದಕ್ಕೆ ತಿರುಗಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು.
ವಂದನೆ. ಕೆಳಗೆ. ಎಡಕ್ಕೆ ತಿರುಗಿ. ಮುಂದಿನಿಂದ ಹೀಗೆ ನಡೆ.
ದೈಪಂಕ್ತಿ ಕೇಸರಿಸಿದ ಸ್ಲೋ ಚಾಪ್ ಮೇಲೆ ಇದ್ದರೆ ಒಂದು ಶಕ್ತಿ. ಮುಕ್ತಿ ಹೇಗೆ ಕೊಡಲಿ ನಾನು ನಿನಗೆ ಇನ್ನು? ನೀ ಇರುವ ಧೈರ್ಯದಲ್ಲಿ ಮಳೆಯಲ್ಲಿ ನಡೆದೆ, ಬಿಸಿಲಿನಲ್ಲಿ ನೀ ನನ್ನ ನೆರಳಾದೆ, ಸುಸ್ತಾಗಿ ಕಣ್ಮುಚ್ಚಿದರೆ ತಲೆದಿಂಬಾದೆ. ಹೇಗೆ ಬೀಳ್ಕೊಡಲಿ ನಿನ್ನ ನನ್ನ ಕೀರ್ತಿಯ ಕಿರೀಟವೇ? ನಿನ್ನ ಪ್ರತಿ ನೆನಪು ನನ್ನ ಮನದಲ್ಲಿ ನಾಟಿದೆ. ಹೋಗಿ ಬಾ ಗೆಳೆಯ, ಜಗದ ನಿಯಮವಿದು, ಒಬ್ಬರ ಜಾಗಕ್ಕೆ ಮತ್ತೊಬ್ಬರಂತೆ ಎಂದು ಒಬ್ಬರು ಪ್ರಸ್ತುತಪಡಿಸಿದ್ದಾರೆ.
ಗೌರವ ರಕ್ಷೆ, ವಂದನಾ ಶಸ್ತ್ರ. ಗೌರವ ರಕ್ಷೆ, ಕೇಳ ಶಸ್ತ್ರ.
ಗೌರವ ರಕ್ಷೆ, ವಂದನಾ ಶಸ್ತ್ರ. ಗೌರವ ರಕ್ಷೆ, ಕೇಳ ಶಸ್ತ್ರ.
ಮಾನ್ಯರೇ, ಪೊಲೀಸ್ ಸಿಬ್ಬಂದಿಗಳ ಪಿ ಕ್ಯಾಪ್ ಪರಿಚಯ ಮತ್ತು ವಿತರಣೆ ಹಾಗೂ ಮಾದಕ ದ್ರವ್ಯ ವಿರೋಧಿ ಕಾರ್ಯಪಡೆಗೆ ಚಾಲನೆ ಸಮಾರಂಭದಲ್ಲಿ ಒಬ್ಬರ ಪತ್ರಾಂಕಿತ ಅಧಿಕಾರಿ, 60 ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದು ತಮ್ಮ ಆದೇಶಕ್ಕೆ ಸಿದ್ಧವಿದೆ.
ಗೌರವ ರಕ್ಷೆ, ವಂದನಾ ಶಸ್ತ್ರ. ಗೌರವ ರಕ್ಷೆ, ಕೇಳ ಶಸ್ತ್ರ.
ಮಾನ್ಯರೇ, ಗೌರವ ರಕ್ಷೆಯನ್ನು ಹೊರನಡೆಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
ಬಗಲ ಶಸ್ತ್ರ. ಗೌರವ ರಕ್ಷೆ, ಎಡಕ್ಕೆ ತಿರುಗಲು ಎರಡರಲ್ಲಿ ಎರಡರಂತೆ ಎಡಕ್ಕೆ ತಿರುಗಿ. ಗೌರವ ರಕ್ಷೆ, ಬಲದಿಂದ ಶೀಘ್ರ ನಡೆ. ಬಲಕ್ಕೆ.
ಪ್ರತಿ ವರ್ಷ ಜೂನ್ 26ರಂದು ಅಂತಾರಾಷ್ಟ್ರೀಯ ಮಾದಕ ವ್ಯಸನ ಹಾಗೂ ಕಳ್ಳ ಸಾಗಾಣಿಕೆ ವಿರೋಧಿ ದಿನವನ್ನು ಆಚರಣೆ ಮಾಡಲಾಗುತ್ತದೆ. ಮಾದಕ ದ್ರವ್ಯ ಮುಕ್ತ ಪ್ರಪಂಚ ನಿರ್ಮಾಣಕ್ಕೆ ಅಗತ್ಯ ಕ್ರಮಗಳನ್ನು ಹಾಗೂ ಸಹಕಾರ ಹೆಚ್ಚಿಸಲು ಈ ದಿನವನ್ನು ಮೀಸಲಿಡಲಾಗಿದೆ. ಈ ಸಂಘಟಿತ ಅಪರಾಧವು ಎಲ್ಲ ಸಮುದಾಯದ ಮೇಲೆ ವಿನಾಶಕಾರಿ ಪರಿಣಾಮವನ್ನು ಬೀರುತ್ತೆ. ಮಾದಕ ವ್ಯಸನ ಕೇವಲ ಕಾನೂನು ವಿಷಯ ಅಷ್ಟೇ ಅಲ್ಲ, ಸಮಾಜದ ಪಿಡುಗಾಗಿದೆ. ಈ ವಿಚಾರದಲ್ಲಿ ಜಾಗೃತಿ ಮೂಡಿಸಿ ಎಲ್ಲ ಸಮುದಾಯಗಳ ಸಹಕಾರದ ಮುಖೇನ ಕಾನೂನು ಜಾರಿಗೊಳಿಸುವುದು ಸೇರಿದಂತೆ ಎಲ್ಲ ಆಯಾಮಗಳ ಮೂಲಕ ನಾವು ಹೋರಾಟ ಮಾಡಬೇಕು. ಒಟ್ಟಾಗಿದ್ದರೆ ಗೆಲುವು ನಮ್ಮದೇ. ಒಟ್ಟಾಗಿ ನಾವು ನಮ್ಮ ಭವಿಷ್ಯವನ್ನು ಸುಭದ್ರಪಡಿಸಿಕೊಳ್ಳೋಣ.
ಹೊಸ ನವನವೀನ ನೀಲಿ ಪೀಕ್ ಕ್ಯಾಪ್ನ ವಿತರಣೆ, ಪೀಕ್ ಕ್ಯಾಪ್ನ ಬಿಡುಗಡೆ ಹಾಗೂ ಅದನ್ನ ವೇದಿಕೆಯ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಿಡುಗಡೆ ಮಾಡ್ತಾರೆ. ಇದಾದ ನಂತರ ಸನ್ಮಾನ್ಯ ಗೃಹ ಸಚಿವರು ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರನ್ನ ಉದ್ದೇಶಿಸಿ ಹಿರಿಯರನ್ನ, ಸನ್ಮಾನ್ಯ ಗೃಹ ಸಚಿವರನ್ನ, ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಇವರೆಲ್ಲರನ್ನ ಬರಮಾಡಿಕೊಳ್ಬೇಕಂತ ನಾನು ಬೇಡ್ಕೊಳ್ತೀನಿ. ಡಿಜಿ ಮತ್ತು ಐಜಿಪಿ ಡಾಕ್ಟರ್ ಎನ್.ಎ. ಸಲೀಂ ರವರು ಅವರ ಹಿರಿಯ ಅಧಿಕಾರಿಗಳ, ವರಿಷ್ಠ ಅಧಿಕಾರಿಗಳ ತಂಡ ಮುಖ್ಯಮಂತ್ರಿಗಳನ್ನ ಇದೀಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಒಮ್ಮೆ ತಮ್ಮೆಲ್ಲರಿಂದ ಜೋರು ಚಪ್ಪಾಳೆ ಬರಲಿ.
ಕರ್ನಾಟಕ ರಾಜ್ಯ ಪೊಲೀಸ್ನ ಭವ್ಯ ಇತಿಹಾಸದ ಹೊನ್ನ ಪುಟಗಳಲ್ಲಿ ವಜ್ರಾಕ್ಷರಗಳಲ್ಲಿ ಹೊಳೆಯುವ ದಿನವೇ ಇಂದು ಅಕ್ಟೋಬರ್ 28. ಕಾರಣ, ಸಮವಸ್ತ್ರದ ಬಹುಮುಖ್ಯವಾದ ಭಾಗವಾದ ಶಿರಕವಚ ಸಾಂಪ್ರದಾಯಿಕ ಟೊಪ್ಪಿಗೆ ನೈವೇದ್ಯ ಕ್ರಮದ ವೇದಿಕೆಯನ್ನು ಅಲಂಕರಿಸುತ್ತಿದ್ದಾರೆ. ಗಣ್ಯರು ವೇದಿಕೆಯನ್ನು ಅಲಂಕರಿಸುತ್ತಿದ್ದಂತೆ ನಾಡಗೀತೆಯ ಪ್ರಸ್ತುತಿಯೊಂದಿಗೆ ಇಂದಿನ ಕಾರ್ಯಕ್ರಮ ಪ್ರಾರಂಭವಾಗಲಿದೆ.
ಸನ್ಮಾನ್ಯರೇ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯರವರು, ಅವರೊಂದಿಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಶ್ರೀ ಡಿ.ಕೆ. ಶಿವಕುಮಾರ್ ಅವರು, ಡಾಕ್ಟರ್ ಜಿ. ಪರಮೇಶ್ವರ ಸನ್ಮಾನ್ಯ ಗೃಹ ಸಚಿವರು, ಶ್ರೀ ರಿಜ್ವಾನ್ ಅರ್ಷದ್ ಕ್ಷೇತ್ರದ ಶಿವಾಜಿನಗರ ಕ್ಷೇತ್ರದ ಶಾಸಕರು, ಶ್ರೀ ನಸೀರ್ ಅಹಮದ್ ಮಾನ್ಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು, ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮುಖ್ಯ ಕಾರ್ಯದರ್ಶಿಗಳು, Shri Tushar Girinath, ACS Home, Doctor M A Salim, DG ಮತ್ತು ಐಜಿಪಿರವರು ಹಾಗೂ ವರಿಷ್ಠ ಅಧಿಕಾರಿಗಳು ಇದೀಗ ವೇದಿಕೆಯನ್ನು ಅಲಂಕರಿಸಿದ್ದಾರೆ. ದಯಮಾಡಿ ಎಲ್ಲರೂ ಎದ್ದು ನಿಲ್ಲಲು ಕೋರಿದೆ. ಈಗ ನಾಡಗೀತೆಯನ್ನು ಪ್ರಸ್ತುತಪಡಿಸಲಾಗುತ್ತದೆ.
ದೀಪಜ್ಯೋತಿ ಪರಬ್ರಹ್ಮ, ದೀಪಜ್ಯೋತಿ ಜನಾರ್ದನ, ಬೆಳಕು ಚೇತನರೂಪಿ. ತನ್ನ ಚೇತನದ ಪ್ರಭೆಯಿಂದ ಕಾರ್ಯಕ್ರಮಕ್ಕೆ ಯಶಸ್ಸಿನ ಪ್ರಭೆ ಪಸರಿಸಲಿರುವ ನೇರೊಂದಿಗೆ ದೀಪ ಬೆಳಗಿ ಶುಭ ಕೋರಲಾಗುತ್ತಿದೆ. ಚೇತನರೂಪಿಯ ಸಮಕ್ಷಮದಲ್ಲಿ ಇಲಾಖೆಯ ಹಲವಾರು ಯಶಸ್ಸಿನ ಕಾರ್ಯಕ್ರಮಗಳ ಉದ್ಘಾಟನೆ ಕಾರ್ಯ ಈಗ ಬಂಧುಗಳೇ, ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ಮಾದಕ ವಸ್ತುಗಳ ವಿರೋಧಿ ಕಾರ್ಯಪಡೆ ಎಎನ್ಟಿಎಫ್ ಪ್ರಾರಂಭವಾಗ್ತಾ ಇದೆ. ಇದರ ಉದ್ಘಾಟನೆಯ ಕಾರ್ಯಕ್ರಮವನ್ನು ಸಹ ವೇದಿಕೆಯಲ್ಲಿನ ಗಣ್ಯರು ನೆರವೇರಿಸಲಿದ್ದಾರೆ. ಆಹ್ವಾನವನ್ನು ವೇದಿಕೆಯಲ್ಲಿನ ಗಣ್ಯರಿಂದ.
ಹಾಗೆಯೇ ಆಂಟಿ ನಾರ್ಕೋಟಿಕ್ಸ್ ಸನ್ಮಿತ್ರ ಕೈಪಿಡಿಯ ಬಿಡುಗಡೆ, release of Sanmitra brochure and initiative for drug free Karnataka. ಎಲ್ಲರಿಗೂ ಅನುಕೂಲವಾಗುತ್ತೆ. ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು ಮುಖ್ಯಮಂತ್ರಿಗಳು, ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹಾಗೂ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಇದೀಗ ಸನ್ಮಿತ್ರ ಕೈಪಿಡಿಯ ಈ ಒಂದು ಅವತರಣಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ನಂತರವಾಗಿ ಚಪ್ಪಾಳೆ ಬರ್ತದೆ.
ಕರ್ನಾಟಕ ರಾಜ್ಯ ಪೊಲೀಸರು ಪ್ರಾರಂಭಿಸಿರುವ ಒಂದು ಉಪಕ್ರಮವೆಂದರೆ ಸನ್ಮಿತ್ರ. ಇದು ಕರ್ನಾಟಕದಾದ್ಯಂತ ಸಮುದಾಯಗಳ ಮೇಲೆ ತೀವ್ರ
ಆರೋಗ್ಯ ಕಲ್ಯಾಣ ಟ್ರಸ್ಟ್ ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ ಸನ್ಮಾನ್ಯ ಗೃಹ ಸಚಿವರು ಈ ಒಂದು ಕೈಪಿಡಿಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ.
ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ
ಇದರೊಂದಿಗೆ
ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸಲು ಮತ್ತು ಆರೋಗ್ಯಕರ ಕಾರ್ಯಪಡೆಯನ್ನು ಉತ್ತೇಜಿಸಲು ಕರ್ನಾಟಕ ಸರ್ಕಾರವು ಪೊಲೀಸ್ ಆರೋಗ್ಯ ಭಾಗ್ಯ ಯೋಜನೆಯನ್ನು ರೂಪಿಸಿದೆ.
ಕರ್ನಾಟಕ ರಾಜ್ಯ ಪೊಲೀಸ್ ಕಲ್ಯಾಣ ನಿಧಿ ಮತ್ತು ವಿದ್ಯಾನಿಧಿ ಯೋಜನೆಗಳು, ಪೊಲೀಸ್ ಇಲಾಖೆಯ ನೌಕರರು ಸೇವೆಯಲ್ಲಿರುವಾಗ, ಕರ್ತವ್ಯದಲ್ಲಿರುವಾಗ ಮರಣ ಹೊಂದಿದಲ್ಲಿ ಪರಿಹಾರದ ನೆರವು ಕುರಿತು ಮಾಹಿತಿಯುಳ್ಳ ಮೂರು ಕೈಪಿಡಿಗಳನ್ನು ಇದೀಗ ಗಣ್ಯರು ಬಿಡುಗಡೆ ಮಾಡಿದ್ದಾರೆ. ಪಿ ಕ್ಯಾಪ್ ಉದ್ಘಾಟನೆ ಮತ್ತು ವಿತರಣೆ ಈಗ ನಡೆಯಲಿದೆ. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಪೊಲೀಸ್ನ ಈ ಒಂದು ವಿನೂತನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ, ಸನ್ಮಾನ್ಯ ಗೃಹ ಸಚಿವರು, ಕರ್ನಾಟಕ ರಾಜ್ಯ ಪೊಲೀಸ್ ಸಿಬ್ಬಂದಿಗಳಿಗೆ ಇದೊಂದು ಸಂತಸದ ಸಂತೋಷದ ದಿನ, ಮರೆಯಲಾಗದ ದಿನ. ಶತಮಾನಗಳಲ್ಲಿ ಒಮ್ಮೆ ಉನ್ನತೀಕರಣಗೊಳ್ಳುವ ಸಮವಸ್ತ್ರದ ಈ ಐತಿಹಾಸಿಕ ಕ್ಷಣದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ, ಮಾನ್ಯ ಗೃಹ ಸಚಿವರು ಇದೀಗ ನಮ್ಮೆಲ್ಲರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ.
ಉದ್ಘಾಟನೆ.